Hi, hello guys, welcome back to my YouTube channel. ಇವತ್ತು ಕುಕ್ಕಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ಮೊಸಪ್ಪು ಸಾಂಬಾರು ಮಾಡೋಣ ಅಂದ್ಬಿಟ್ಟು. ಗೈಸ್, ಎಷ್ಟೊಂದು ದಿನ ಆಗಿತ್ತು ನಮ್ಮ ಮನೆಗೆ ಸೊಪ್ಪು ತೊಗೊಂಬಂದು, ಅಂದರೆ ಆಗಲೇ ಒನ್ ಮಂತ್ ಆಯಿತು, ಒನ್ ಮಂತ್ ಆಯಿತು ಅನಿಸುತ್ತೆ. ಸೊಪ್ಪೇ ತೊಗೊಂಬರ್ತಾಯಿರಲಿಲ್ಲ. ಅದಕ್ಕೇ ಇವತ್ತು ತೊಗೊಂಬ ಅಂತ ಹಿಂಸೆ ಮಾಡಿ, ಆಮೇಲೆ ನಮ್ಮಮ್ಮ ಅಲ್ಲಿ ಫ್ಯಾಕ್ಟ್ರಿ ಹತ್ರ ನೋಡಿದ್ರಂತೆ, ಚೆನ್ನಾಗಿರಲಿಲ್ಲ ಅಂದ್ಬಿಟ್ಟು ನನ್ನ ತಮ್ಮನ ಕೈಯಲ್ಲಿ ಸೊಪ್ಪು ತರಿಸಿದ್ದು. ಸೊಪ್ಪು ನೋಡಿ ನಾನು 4-5 ಸಲ ತೊಳಿತೀನಿ. ಎಷ್ಟಂತ ಸೊಪ್ಪು? ಕಾಸು ಕೊಟ್ಟಿಲ್ಲ, ಅವನೇ ತಂದಿದ್ದ. ಸೈಕ್ ನನ್ನ ಮಗ. ಮೈಂಡ್ ಚೆನ್ನಾಗಿರ್ಬೇಕು, ಅವಾಗ ತಂದ್ಕೊಡೋದೆಲ್ಲ.
ಇಲ್ಲಾಂದ್ರೆ ಒಬ್ಬರೇ ಅಲ್ಲಿ.
ಗೈಸ್, ಇದು ವಿಡಿಯೋ ನಮ್ಮಮ್ಮ ಸೊಪ್ಪು ಬಿಡಿಸ್ತಾ ಇರೋದು. ಎಲ್ಲಿ ಹಾಕ್ಬೇಕಂತ ಗೊತ್ತಾಗಲಿಲ್ಲ, ಸೊ ಅದಕ್ಕೆ ಅಲ್ಲಿ ಹಾಕಿದ್ದೀನಿ. ನಮ್ಮಮ್ಮ ಒಬ್ಬರು ನಾನು ಸೊಪ್ಪು ತೊಳಿಬೇಕಾದ್ರೆ ಬಂದು ಮೆಣಸಿನ್ಕಾಯಿ ಎಲ್ಲ ಬಿಡಿಸಿರೋದು ಅದಕ್ಕೆ ಹಾಕ್ತಾರೆ. ನಾನೆಲ್ಲ ನೀಟಾಗಿ ಲಾಸ್ಟಲ್ಲಿ ಒಂದು ಸಲ ತೊಳಿತೀನಿ, ಹಾಕ್ತೀನಿ ಹೋಗಮ್ಮ ಅಂದರೆ ಮಧ್ಯದಲ್ಲಿ ಬರೋದು ಜಾಸ್ತಿ. ನನಗೇನು ಗೊತ್ತಾ ಗೈಸ್, ಏನಾದರೂ ಕೆಲಸ ಮಾಡಬೇಕಾದ್ರೆ ಒಬ್ಬಳೇ ಇರಬೇಕು ಕಿಚನಲ್ಲಿ. ಯಾರಾದರೂ ಬಂದರೆ ನನಗಂತೂ ನಿಜವಾಗ್ಲೂ ಕೆಲಸ ಮಾಡೋ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ. ಗೈಸ್ ನೋಡಿ, ಇದು ಒಂದು 3 ಸಲ ತೊಳ್ಕೊಂಡಿದ್ದೀನಿ ಸೊಪ್ಪು ಎಲ್ಲ ನೀಟಾಗಿ, ಅಂದರೆ ಮಣ್ಣೆಲ್ಲ ಹೋಗೋವರೆಗೂ. ಫಸ್ಟು ಒಂದು ಸಲ ನೆನಾಕಿಟ್ಟಿದ್ದೆ ಮಣ್ಣೆಲ್ಲ ಬಿಟ್ಕೊಳ್ಳಿ ಅಂತ. ಆಮೇಲೆ ಇನ್ನೊಂದು ಸಲ ತೊಳ್ಕೊಂಡು ಇವಾಗ ಮೂರನೇ ಸಲ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ ಕುಕ್ಕರ್ಗೆ. ನಾನು ಒಂದೇ ಸಲ ಕುಕ್ಕರ್ಗೆ ಇಡ್ತೀನಿ ಎಲ್ಲ ಹಾಕ್ಬಿಟ್ಟು, ಯಾಕಂದರೆ ನಮ್ಮನೆ ಗ್ಯಾಸು ನಿಧಾನಕ್ಕೆ ಉರಿಯುತ್ತೆ ಗೈಸ್. ಅದಕ್ಕೇ ತಪ್ಪಲೆಯಲ್ಲಿ ಬೇಯಿಸೋಕ್ಕೆ ಬೇಜಾರು. ಅದು ಬೇರೆ ನಮ್ಮಪ್ಪಂಗೆ ಬಾಕ್ಸಿಗೆ ಕಟ್ಟಿ ಕಳಿಸ್ಬೇಕಲ್ಲ, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಕುಕ್ಕರ್ಗೆ ಹಾಕ್ಬಿಡ್ತೀನಿ. ನಮ್ಮಮ್ಮನೂ ಹಂಗೆ ಕುಕ್ಕರ್ಗೆ ಹಾಕ್ಬಿಡ್ತಾರೆ. ನೋಡಿ, ಬದನೆಕಾಯಿ ಮತ್ತು ಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಆಲೂಗೆಡ್ಡೆ, ಈರುಳ್ಳಿ ಇಷ್ಟು ಎಲ್ಲ ಒಂದೇ ಸಲ ಸೊಪ್ಪಿಗೆ ಹಾಕ್ಬಿಡ್ತೀನಿ. ಉಪ್ಪು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಮುಚ್ಚಿಡ್ತೀನಿ ಬೇಳೆ ಹಾಕಿ. ಸೊ ಇದೆಲ್ಲ ಒಂದೇ ಸಲ ಬೇಯುತ್ತಲ್ಲ, ಅದಕ್ಕೆ ನಾನೇನು ಮಾಡಿಬಿಡ್ತೀನಿ, ಕುಕ್ಕರಲ್ಲಿ ಹಾಕ್ತೀನಿ. ಒಂದು ಟೊಮೊಟೊ ನಾನು ನೋಡಿ ನೋಡಿ ಹಾಕ್ತೀನಿ, ಯಾಕಂದರೆ ಒಂದೇ ಒಂದು ದಿವಸ ಏನು ಮಾಡಿದ್ದೆ, ಟೊಮೊಟೊದಲ್ಲಿ ಫಸ್ಟು ಕುಯ್ದೆ ಒಂದು ಸಲ, ನೋಡಿದ್ರೆ ಅದರೊಳಗಡೆ ಹುಳ ಇತ್ತು. ಅದಕ್ಕೆ ಏನು ಮಾಡಿಬಿಟ್ಟೆ, ನಂಗೆ ಅವತ್ತಿಂದ ಭಯ ಟೊಮೊಟೊ. ನಮ್ಮಮ್ಮಂಗೂ ಹೇಳ್ತೀನಿ, ಅಮ್ಮ ನೀನು ಬೆಳಗ್ಗೆ ಹೊತ್ತು ಅಡುಗೆ ಮಾಡ್ತೀಯಲ್ಲ ಅರ್ಜೆಂಟಾಗೆ, ಟೈಮ್ ಆಗೋಯ್ತು ಅಂತ ಹಂಗಂಗೆ ಕುಯ್ದು ಹಾಕಬೇಡ, ನೀಟಾಗಿ ನೋಡ್ಬಿಟ್ಟು ಹಾಕು ಅಂತ. ನಮ್ಮಮ್ಮನೂ ನೋಡ್ಬಿಟ್ಟು ಹಾಕ್ತಾರೆ. ನಿನ್ನ ಹತ್ರ ನಾನೇನು ಹೇಳ್ಸ್ಕೊಂಡು ಮಾಡಲ್ಲ, ನಿನಗಿಂತ ನನಗೆ ಗೊತ್ತು ಅಂತಂತಾರೆ.
ಸೊ ನಾನೆಲ್ಲ ನೀಟಾಗಿ ಅದು ಯಾವುದೋ ಒಂದು ಒಣಗೋಗಿರೋ ಥರ ಅನಿಸ್ಬಿಡ್ತು, ಒಳಗಡೆ ಏನೋ ಹುಳ ಗಿಳ ಇರ್ಬೋದೇನೋ ಅಂದ್ಬಿಟ್ಟು ಒಂದು ಬಿಸಾಕ್ಬಿಟ್ಟೆ ನೋಡಿ, ಕೆಳಗಡೆನೇ ಇಟ್ಬಿಟ್ಟೆ ಅದು ದೊಡ್ಡ ಟೊಮೊಟೊ. ಸರಿ ಇನ್ನೇನು ಮಾಡೋದು, ಹೋದರೆ ಹೋಗಲಿ ಅಂದ್ಬಿಟ್ಟು ಬೇರೆ ಟೊಮೊಟೊ ಎತ್ತಿ ಹಾಕೋಣ ಅಂದ್ಕೊಂಡೆ. ಸಾಕು ಇಷ್ಟೇ ಟೊಮೊಟೊ, ಬದನೆಕಾಯಿ ಬೇರೆ ಹಾಕಿದ್ದೀನಲ್ಲ ಸರಿ ಅಂದ್ಬಿಟ್ಟು ಆಲೂಗೆಡ್ಡೆ ಸಿಪ್ಪೆ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಆ ಸಿಪ್ಪೆ ಹಾಕಿದ್ರೆ ಇಷ್ಟನೇ ನನಗೆ, ಆದರೆ ನಮ್ಮಪ್ಪ ತಿನ್ನಲ್ಲ, ನನ್ನ ತಮ್ಮ ತಿನ್ನಲ್ಲ, ನಮ್ಮಮ್ಮನೂ ತಿನ್ನಲ್ಲ. ಸೊ ಅದಕ್ಕೇ ನನ್ನೊಬ್ಳದ್ದು ನೋಡಿದ್ರೆ ಅವ್ರು ಮೂರು ಜನ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಸಿಪ್ಪೆ ಎಲ್ಲ ತೆಗ್ದುಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ಹಾಕ್ತೀನಿ. ಮೆಣಸಿನ್ಕಾಯಿ ಒಂದು 7-8, ಒಂದು 10-11 ಹಾಕೋರೆ ನಮ್ಮಮ್ಮ ನೋಡಿ. ಈರುಳ್ಳಿ ಒಂದು 3 ತೊಗೊಂಡಿದ್ದೀನಿ, ಸಾಂಬಾರಿಗಲ್ವ, ಆಮೇಲೆ ಒಗ್ಗರಣೆಗೆ ಬೇರೆ ಹಾಕ್ತೀನಿ. ಬೆಳ್ಳುಳ್ಳಿನೂ ಅಷ್ಟೇ, ಇವಾಗ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ನಮ್ಮಪ್ಪಂಗೆ ಇಷ್ಟ. ಸೊ ಅದಕ್ಕೆ ಬೆಳ್ಳುಳ್ಳಿ ಇವಾಗ ಸಾಂಬಾರಿಗೂ ಹಾಕ್ತೀನಿ, ಆಮೇಲೆ ಒಗ್ಗರಣೆಗೂ ಹಾಕ್ತೀನಿ, ಆವಾಗ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಎಲ್ಲ ಕುಯ್ಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು, ತೋರಿಸ್ತಾ ಇದ್ದೀನಿ. ಇವಾಗ ಎಲ್ಲ ತೊಳ್ಕೊಬೇಕು ಗೈಸ್. ನಾನೆಲ್ಲ ತೊಳೆದ್ಬಿಟ್ಟೆ ಹಾಕ್ತೀನಿ, ಯಾಕಂದರೆ ಇವಾಗ ಹೊರಗಡೆಯಿಂದ ತಂದಿರ್ತೀವ, ನಾವು ಬೇರೆ ಮನೇಲೇ ಇಟ್ಟಿರ್ತೀವಿ, ಸುಮ್ಮನೆ ಅಲ್ಲಿ ಯಾರ್ಯಾರು ಮುಟ್ಟಿರ್ತಾರೋ ಏನೋ ಅಂತ ಅಂದ್ಬಿಟ್ಟು ತೊಳೆದ್ಬಿಟ್ಟು ಹಾಕ್ತೀನಿ. ಆಲ್ಮೋಸ್ಟ್ ಎಲ್ಲರ ಮನೇಲೂ ತೊಳೆದ್ಬಿಟ್ಟೆ ಹಾಕ್ತಾರೆ. ಅಂದರೆ ಟೈಮ್ ಆಗಿದ್ದಾಗ ಅಮ್ಮಂದಿರು ಏನು ಮಾಡ್ತಾರೆ, ಒಂದೊಂದು ಸಲ ಬೇಗ ಹಂಗಂಗೆ ಇದು ಮಾಡಿಬಿಡ್ತಾರಲ್ಲ, ಅದಕ್ಕೆ ಅಷ್ಟೇ ಹೇಳಿದ್ದು. ಎಲ್ಲರೂ ತೊಳೆದ್ಬಿಟ್ಟೆ ಹಾಕ್ತಾರೆ, ಎಲ್ಲ ಕ್ಲೀನಾಗೇ ಮಾಡ್ತಾರೆ. ನಾನು ಒಬ್ಬಳೇ ಏನು ಕ್ಲೀನಾಗಿ ಮಾಡ್ತೀನಿ ಅಂತ ಹೇಳ್ತಿಲ್ಲ. ಸೊ ನೋಡಿ ಇಷ್ಟು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಎಷ್ಟು ಬೇಕೋ ಉಪ್ಪು ನೋಡ್ಕೊಂಡು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಕಡಿಮೆನೇ ಹಾಕ್ತೀನಿ. ನಮ್ಮಪ್ಪ ಸುಮ್ಮನೆ ಬೈತಾರೆ ಉಪ್ಪು ಜಾಸ್ತಿ ಆದರೆ, ಅದಕ್ಕೇ ಕಡಿಮೆ ಹಾಕ್ತಿದ್ದೀನಿ. ನೀರು ಅಷ್ಟೇ ಕಡಿಮೆನೇ ಹಾಕ್ತಾಯಿದ್ದೀನಿ, ಸಾಕು ಒನ್ ಟೈಮ್ಗಲ್ವ ಮೊಸಪ್ಪು ಸಾಂಬಾರು ಅಂದ್ಬಿಟ್ಟು. ಗೈಸ್ ಬೇಳೆ ಹಾಕೋದೇ ಮರ್ತೋಗ್ಬಿಟ್ಟಿದ್ದೀನಿ, ಆಮೇಲೆ ತಿರ್ಗಾ ನೆನಪಿಸ್ಕೊಂಡು ಬೇಳೆ ಹಾಕ್ತಾಯಿದ್ದೀನಿ. ನಾರ್ಮಲ್ ಬೇಳೆ ಹಾಕ್ತಿಲ್ಲ, ಇದು ತೊಗರಿಬೇಳೆ ಹಾಕ್ತಾಯಿದ್ದೀನಿ. ನಮ್ಮಮ್ಮ ತೊಗರಿಬೇಳೆ ಹಾಕು ಅಂತ ಅಂದರು, ಸೊ ಅದಕ್ಕೆ ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಅದನ್ನು ತೊಗರಿಬೇಳೆನೂ ಅಷ್ಟೇ ತೊಳೆದ್ಬಿಟ್ಟು ಹಾಕ್ತೀನಿ. ನೋಡಿ ಅದರಲ್ಲಿ ಕಲರ್ ಎಷ್ಟು ಬಿಡುತ್ತೆ ನೋಡಿ, ತುಳಿತೀನಿ ಇವಾಗ. ಅದಕ್ಕೇ ಅಷ್ಟೇ ನಾನೆಲ್ಲ ತೊಳೆದ್ಬಿಟ್ಟು ಹಾಕೋದು. ಸಿಕ್ಕಾಪಟ್ಟೆ ಒಂಥರ ಕಲರ್ ಬರುತ್ತೆ ನೋಡಿ, ಅದು ಇರೋದೇ ಹಂಗೆ ಏನೋ ಗೊತ್ತಿಲ್ಲ, ಕಲರ್ ಹಾಕ್ತಾರೋ ಏನೋ ಗೊತ್ತಿಲ್ಲ, ಅದು ತೊಳೆದ ತಕ್ಷಣ ಕಲರ್ ಬಿಟ್ಕೊಬಿಡುತ್ತೆ, ಎಲ್ಲೋ ಕಲರ್ ಥರ. ಸೊ ಇವಾಗ ಬೇಳೆ ಹಾಕ್ಬಿಟ್ಟು ಸ್ವಲ್ಪನೇ ಹಾಕ್ತೆ, ಜಾಸ್ತಿ ಹಾಕಿದ್ರೆ ನನಗೆ ಇಷ್ಟ ಆಗಲ್ಲ ಬೇಳೆ ಜಾಸ್ತಿ ಹಾಕಿದ್ರೆ. ನಮ್ಮನೇಲಿ ಬೇಳೆ ಜಾಸ್ತಿ ಹಾಕೋದು ನಮ್ಮಮ್ಮ ಜಾಸ್ತಿ, ಅದಕ್ಕೆ ನಾನು ಏನು ಮಾಡ್ತೀನಿ, ಅಮ್ಮ ಕಡಿಮೆ ಹಾಕು ಅಂತ ಹೇಳ್ತೀನಿ. ಏನೇ ಒಂದಕ್ಕೂ ಅಷ್ಟೇ, ಈ ಥರ ಬೇಳೆ ಇಷ್ಟ ನಂಗೆ, ತೊಗರಿಬೇಳೆ. ನಾರ್ಮಲ್ ಬೇಳೆ ಬರುತ್ತಲ್ಲ ಅದು ಇಷ್ಟ ಆಗಲ್ಲ ನನಗೆ, ತಿನ್ನೋಕ್ಕೂ ಒಂಥರ ಒಂಥರ ಮೊಕ್ಕೊಡ್ದಂಗೆ ಅಂತ ಅನಿಸುತ್ತೆ. ಸೊ ಇವಾಗೆಲ್ಲ ಮುಚ್ಚಿಟ್ಟೆ, ಏನೇನು ಹಾಕಬೇಕು ಅಂತ ನೆನಪಿಸ್ಕೊಂಡು ನೆನಪಿಸ್ಕೊಂಡು ಎಲ್ಲ ನೀಟಾಗಿ ಮುಚ್ಚಿಟ್ಟೆ. ಕ್ಲೋಸ್ ವಿಶಿಲ್ ಹಾಕ್ಬಿಟ್ಟು ಒಂದು 3 ವಿಶಿಲ್ ಬರಬೇಕು ಗೈಸ್ ಇದು.
ನೀಟಾಗಿ ಮುಚ್ಚಿದ್ದೀನೋ ಇಲ್ವೋ ಅಂದ್ಬಿಟ್ಟು ನೋಡ್ಕೋತಾ ಇದ್ದೀನಿ. ಒಂದು ದಿವಸ ಏನಾಗ್ಬಿಡ್ತು, ನಮ್ಮ ಮನೇಲಿ ಕುಕ್ಕರು ಅನ್ನ ಇಟ್ಟಿದ್ವಿ, ಅದು ವಿಷಿಲ್ದೇನೋ ಇದು ಹೋಗ್ಬಿಟ್ಟಿತ್ತು ಅನಿಸುತ್ತೆ. ಸೊ ಅದೇನಾಯ್ತು, ಪಟ್ಟಂತ ಹಿಂಗೆ ಎಗರೋಗ್ಬಿಡ್ತು ಅನ್ನದ್ದು, ಮೇಲೆಲ್ಲ ಸಿಡ್ದೋಗ್ಬಿಡ್ತು. ನನಗಂತೂ ಭಯ ಆಗೋಗ್ಬಿಡ್ತು. ನಮ್ಮಮ್ಮ ಪಟ್ಟಂತ ಬಂದು ಆಫ್ ಮಾಡಿದ್ರು. ಆಮೇಲೆ ಎಲ್ಲ ನೀಟಾಗಿ ಎಲ್ಲ ಹಾಕ್ತಿದ್ದಂಗೆ ನಂಗೆ ನೀಟಾಗಿ ಒರೆಸ್ಕೋಬೇಕು. ಆಮೇಲೆ ಪಾತ್ರೆನೂ ಇತ್ತು. ಪಾತ್ರೆ ಇದ್ದರೆ ಅಂತೂ ನಿಜವಾಗ್ಲೂ ನನಗೇನು ಕೆಲಸ ಮಾಡೋಕ್ಕೂ ಇಷ್ಟ ಆಗೋಲ್ಲ. ಸಾಂಬಾರಿಗೆ ಇಟ್ಬಿಟ್ರೆ ಆಮೇಲೆ ನಿಧಾನಕ್ಕೆ ಪಾತ್ರೆ ತೊಳಿಬೋದು ಅಂದ್ಬಿಟ್ಟು ಅಷ್ಟೇ ಬೇಗ ಸಾಂಬಾರಿಗೆ ಇಟ್ಬಿಟ್ಟೆ. ನೋಡಿ ಎಷ್ಟೊಂದು ಪಾತ್ರೆ ಬಿದ್ದಿದೆ. ನಾನು ಬೆಳಗ್ಗೆ ತಾನೇ ತೊಳೆದ್ಬಿಟ್ಟು ಕಾಲೇಜ್ಗೆ ಹೋಗ್ತೀನಿ. ಬಂದಿದ್ದ ತಕ್ಷಣ ನೋಡಿದ್ರೆ ಇಷ್ಟು ಪಾತ್ರೆ ನೋಡಿದ್ರೆ ನಂಗೆ ನಿಜವಾಗ್ಲೂ ಅಯ್ಯೋ ಈ ಪಾತ್ರೆ ತೊಳಿಬೇಕಲ್ಲಪ್ಪ ಅಂತ ಅನಿಸುತ್ತೆ. ಡೈಲಿ ಇಷ್ಟು ಪಾತ್ರೆ, ಬೆಳಗ್ಗೆನೂ ಅಷ್ಟೇ, ಸಂಜೆನೇ ಬಂದೂ ಅಷ್ಟೇ. ಬೆಳಗ್ಗೆ ಇದ್ದರೆ ನಮ್ಮಮ್ಮ ತೊಳಿತಾರೆ, ಒಂದೊಂದು ಸಲ ಅಷ್ಟೇ ತೊಳೆಯಲ್ಲ. ಮಿಕ್ಕಿದ ಟೈಮ್ ನಾನೇ ತೊಳೆದ್ಬಿಟ್ಟು ಕಾಲೇಜ್ಗೆ ಹೋಗ್ತೀನಿ. ಪಾಪ ಅವ್ರಿಗೂ ಟೈಮ್ ಆಗಿರುತ್ತೆ, ಅಡುಗೆ ಮಾಡ್ತಾರಲ್ಲ ಅದಕ್ಕೆ. ಮಾರ್ನಿಂಗ್ ಟೈಮು ಅಮ್ಮನೇ ಅಡುಗೆ ಮಾಡೋದು. ಸೊ ನಾನು ಏನು ಮಾಡಲ್ಲ, ನಾನು ರೆಡಿ ಆಗೋದೇ ಅಷ್ಟು ಲೇಟಾಗಿ ಹೋಗ್ಬಿಡುತ್ತೆ. ಪಾಪ ಅವರೇ ಮಾಡ್ತಾರೆ, ಏನೂ ನನ್ನ ಕರೆಯಲ್ಲ. ನನಗಂತೂ ನಮ್ಮಮ್ಮ ಸಿಕ್ಕಿರೋದು ಅದೇನೋ ಅಂತಾರಲ್ಲ, 7 ಜನ್ಮದ ಪುಣ್ಯ ಅಂತ ಆ ಥರ ಅಂತ ಅನಿಸ್ಬಿಡುತ್ತೆ. ಪಾಪ ಒಂದು ಮಾತು ಕರೆಯಲ್ಲ, ಅವರೇ ಎಲ್ಲ ಇದು ಮಾಡ್ಕೋತಾರೆ, ಅಡುಗೆ ಮಾಡ್ತಾರೆ. ನಾನಂತೂ ಏನು ಮಾಡೋಕ್ಕೆ ಹೋಗಲ್ಲ. ಇದು ನೋಡಿ ಪುಟಾಣಿ ಮಡಿಕೆ ಐಸ್ ಕ್ರೀಮು ತೊಗೊಂಬಂದಿದ್ದು, ಅದರಲ್ಲಿ ಐಸ್ ಕ್ರೀಮ್ ಇತ್ತು. ಅದು ತಿಂದ್ಬಿಟ್ಟು ಮಡಿಕೆ ಇನ್ನೇನು ಎಸೆಯೋದು ಅಂತ ಹೇಳ್ಬಿಟ್ಟು ಹಾಗೆ ಇಟ್ಕೊಂಡೆ. ಉಪ್ಪು ಏನಾದರೂ ಹಾಕ್ಬೋದು, ಇಲ್ಲ ಅದ್ರಲ್ಲಿ ಕಾಫಿ ಕುಡಿಬೋದು ಅಂತ. ಚೆನ್ನಾಗಿರುತ್ತಲ್ಲ ಅದು ಪುಟ್ಟ ಪುಟ್ಟದು ನೋಡೋಕ್ಕೆ. ನೋಡಿ ಇಷ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ತಿರ್ಗಾ ಎಲ್ಲ ಜೋಡಿಸ್ದೆ. ಅಂದರೆ ನಾರ್ಮಲ್ ಶೆಲ್ಫ್ ಮೇಲೇ ಹಾಕಿದ್ದೀನಿ, ನೀರೆಲ್ಲ ಸುರ್ಕೊಳ್ಳಿ ಅಂತ. ನನ್ನ ವೀಡಿಯೋ ನೋಡಿ ಸ್ಟ್ಯಾಂಡ್ ಹಿಂಗಿದೆ ಅಂತ. ಹುಳ್ಳಿಕಾಳು ಒಳಗಡೆ ಹಾಕಿಬಿಟ್ಟು ಕಡ್ಡಿ ಇಕ್ಕಿ ಆಮೇಲೆ ಅದಕ್ಕೊಂದು ರಿಬ್ಬನ್ ಹಾಕ್ಬಿಟ್ಟು ಸಿಕ್ಸಿರೋದು, ಫೋನ್ ಸಿಗಿಸ್ತೀನಿ ಅಲ್ಲಿ. ಸೊ ಅದಂತೂ ನಿಂತ್ಕೊತಾನೆ ಇಲ್ಲ, ನಿಜವಾಗ್ಲೂ ಬೇಜಾರಾಗಿ ಹೋಗ್ಬಿಡ್ತು ನನಗಂತೂ. ವೀಡಿಯೋ ಸ್ಟ್ಯಾಂಡ್ ತೊಗೋಬೇಕು, ಸ್ವಲ್ಪ ಅಮೌಂಟ್ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಇವಾಗ ನೋಡಿ ಗಾಯ್ಸ್ ಆಗಿದೆ. ಒಂದು 2 ವಿಷಿಲ್ ಇಲ್ಲ 3 ವಿಷಿಲ್ ಹೊಡೆಸ್ಕೊಂಡೆ. 3 ವಿಷಿಲ್ ಕೂಗೋ ಅಷ್ಟು ಇನ್ನೇನು ಕೂಗುತ್ತೆ ಅನ್ನುವಾಗ ಆಫ್ ಮಾಡಿಬಿಡ್ತೀನಿ ನಾನು. ಆವಾಗ ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನೀರನ್ನ ಸಪ್ರೇಟ್ ಮಾಡ್ಕೋಬೇಕು. ಸಪ್ರೇಟ್ ಮಾಡ್ಕೊಂಡು ಅದನ್ನು ಚೆನ್ನಾಗೇ ಮಸ್ಕೋಬೇಕು, ಅಂದರೆ ಮಸಿಬೇಕು ಅಂತ ಹೇಳ್ತಾರೆ. ಆ ಥರ ಮಸ್ಕೊಂಡು ಆಮೇಲೆ ಒಗ್ಗರಣೆ ಕೊಡಬೇಕು. ನೋಡಿ ಇದು ಆಲೂಗೆಡ್ಡೆ ಎಲ್ಲ ಹಾಕಿದ್ದೀನಲ್ಲ, ನಾನು ಜಾಸ್ತಿ ಮಸಿಯೋಕೆ ಹೋಗಲ್ಲ. ಯಾಕಂದರೆ ಆಲೂಗೆಡ್ಡೆ ಎಲ್ಲ ಇದ್ದರೆ ಇವ್ರಿಗೆ ನಮ್ಮ ಅಪ್ಪಂಗೆ ಇಷ್ಟ ಆಗುತ್ತೆ, ನಮ್ಮಮ್ಮಂಗೂ ಅಷ್ಟೇ ಇಷ್ಟ ಆಗುತ್ತೆ. ನಾನೇನು ಜಾಸ್ತಿ ಮಸಿಯೋಕೆ ಹೋಗ್ಬಿಟ್ರೆ ನಮ್ಮಪ್ಪ ಬೈತಾರೆ, ಏನಿದು ಒಳ್ಳೆ ಮೊಸಪ್ಪು ಹಿಂಗೈತೆ ಅಂತ. ಸೊ ಅದಕ್ಕೆ ಅವ್ರಿಗೆ ಸೊಪ್ಪು ಸೊಪ್ಪು ಇರಬೇಕು ಗೈಸ್. ಜಾಸ್ತಿ ರುಬ್ಬಿಟ್ಟು ಮಾಡಿದ್ರೆ ಇಷ್ಟ ಆಗಲ್ಲ. ನನಗೆ ರುಬ್ಬಿ ಮಾಡಿದ್ರೆ ಇಷ್ಟ, ನನ್ನ ತಮ್ಮಂಗೂ ಇಷ್ಟ, ನಮ್ಮ ಮಮ್ಮಿಗೂ ಇಷ್ಟ. ಆದರೆ ನಮ್ಮ ಅಪ್ಪಂಗೆ ಮಾತ್ರ ಇಷ್ಟ ಆಗಲ್ಲ. ನಮ್ಮ ಅಪ್ಪಂಗೆ ಇದೇ ಥರ ಇಷ್ಟ ಅಂತೆ. ಸೊ ಅವ್ರಿಗೆ ಊಟ ಕಟ್ಟಿ ಕಳಿಸ್ಬೇಕು ಅಂದ್ಬಿಟ್ಟು ನೋಡಿ ಎಲ್ಲ ನಿಧಾನಕ್ಕೆ ಅದು ಆಲೂಗೆಡ್ಡೆ ಎಲ್ಲಿ ಇದಾಗಿಬಿಡುತ್ತೆ ಅಂತ ನಿಧಾನಕ್ಕೆ ಮಸ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಅದು ಮಾತ್ರ ಮಸ್ತೆ. ಇನ್ನೇನು ಸೊಪ್ಪೆಲ್ಲ ಹಂಗಂಗೆ ನಾರ್ಮಲಾಗಿ ಮೇಲ್ಮೇಲೆ ಮಾತ್ರ ಮಸ್ತೆ, ಜಾಸ್ತಿ ಮಸಿಯೋಕ್ಕೆ ಹೋಗಲಿಲ್ಲ, ಗಂಧ ಆಗಿಬಿಡುತ್ತೆ ಅಂತ. ನೋಡಿ ಇವಾಗ ಮಸ್ತ್ಬಿಟ್ಟು ಒಂದು ಸ್ವಲ್ಪ ಮುದ್ದೆ ಮಾಡಬೇಕು. ಗೈಸ್, ಏನಂದರೆ ನಮ್ಮಪ್ಪ ಫೋನ್ ಮಾಡಿಬಿಟ್ಟು ಅಡುಗೆ ಬೇಡ ನನಗೆ ಅಂತ ಹೇಳಿದ್ರು. ಯಾಕಂದರೆ ಅಲ್ಲಿ ನಮ್ಮ ದೊಡ್ಡಪ್ಪ ಹಾಸ್ಪಿಟಲಲ್ಲಿದ್ದಾರೆ, ಸೊ ಅವ್ರು ಅಲ್ಲಿಗೆ ಹೋಗಿದ್ದಾರೆ. ಇನ್ನೇನು ಮಾಡೋದು ಅಂದ್ಬಿಟ್ಟು ನನಗೆ ಅಮ್ಮಂಗೆ ಅಲ್ವಾ ಅಂತ ಒಂದು ಚಿಕ್ಕ ಪಾತ್ರೆಯಲ್ಲೇ ಇಟ್ಟೆ ಮುದ್ದೆಗೆ.
ಏನ ಕಡಲೆಕಾಯಿ ಎಣ್ಣೆ, ಇದು ಸಾಂಬಾರು ಎಣ್ಣೆನಾ? ಆಮೇಲೆ ಕಲ್ಲುಪ್ಪ. ಸಾಕ್ತಾನೆ ಇಷ್ಟು. ತಲೆನಾ? ಅದೇ ಅದೇನೋ ಪ್ಯಾಂಟ್ ತರಕ್ಕೆ ಹೋಗೋಣ, ಒಂದು ಪ್ಯಾಂಟು ಹೊಲ್ಸಕ್ಕೆ ಹೋಗೋರಂತ ಬರ್ತಾರೆ ಹೆಂಗೋ. ಸಾರು ಆಫ್ ಮಾಡ್ಲಾ? ಕುದೀತೈತೆ. ಸಾಂಬಾರು ಪುಡಿ ಸ್ವಲ್ಪನೇ ಹಾಕ್ತೆ, ಜಾಸ್ತಿ ಹಾಕ್ತಿಲ್ಲ. ಕುದೀತೈತೆ. ಒಂಚೂರು ನೀನು ಹತ್ತಿ ಇಕ್ಕೋ ಕಿವಿ. ಮಗ ಬರ್ಬೇಕಲ್ಲಮ್ಮ.
ಏನ ಗ್ಯಾರೇಜ್ ಪೂಜೆ ಐತಲ್ಲ, ಅದಕ್ಕೇನೆ. ನಾಳೆ ಪೂಜೆ ಗ್ಯಾರೇಜ್ದು. ಬಟ್ಟೆ ತಗೊಳಕ್ಕೆ 2000 ರೂಪಾಯಿ ಕೊಟ್ಟವ್ರಂತೆ ಎಲ್ಲಾರ್ಗು.
ಗೈಸ್ ನೋಡಿ, ಇದು ವಿಡಿಯೋ ಆನ್ ಆಗ್ತಿದೆಯಾ ಇಲ್ವಾ ಅಂತ ನೋಡಿ ನೋಡಿ ಹೋಗ್ತಾ ಇದ್ದೀನಿ. ಯಾಕಂದರೆ ಅದು ವಿಡಿಯೋ ಆಫ್ ಆಗ್ತಿದೆ. ಸೊ ಬಂದು ಆನ್ ಮಾಡಿ ತಿರ್ಗಾ ಮುದ್ದೆ ತೊಳ್ಸೋಕ್ಕೆ ಅದು ಆಗ್ತಿದೆಯಾ ಇಲ್ವಾ ವಿಡಿಯೋ ಗೊತ್ತಾಗ್ತಾಯಿಲ್ಲ. ಸೊ ಅದಕ್ಕೇ ಆನ್ ಮಾಡಿ ಇದು ಮಾಡೋದೇ ನನ್ನ ಕೆಲಸ ಆಗ್ಬಿಟ್ಟೈತೆ. ಸೊ ಇವಾಗ ಮುದ್ದೆ ತೊಳಸ್ಕೊತಾ ಇದ್ದೀನಿ. ಒಂದು ಟ್ರಿಕ್ಸ್ ಏನಂದರೆ, ಮುದ್ದೆಗೆ ಬರಬಾರ್ದಂದರೆ ಸ್ವಲ್ಪ ಆಯಿಲು, ಅಂದರೆ ಮನೇಲೇ ಸಾಂಬಾರಿಗೆ ಹಾಕ್ತಾರಲ್ಲ ಆಯಿಲ್ ಅದು, ಆಮೇಲೆ ಸ್ವಲ್ಪ ಒಂದೆರಡು ಕಲ್ಲು ಉಪ್ಪು ಹಾಕಬೇಕು. ಆವಾಗ ಗುಲ್ಟ್ ಬರಲ್ಲ ಅಂತ ನಮ್ಮಮ್ಮ ಹೇಳಿದ್ದು. ಆದರೆ ಗುಲ್ಟ್ ಬರಲ್ಲ ನಿಜ ಅದು. ನೋಡಿ ಇವಾಗ ಮುದ್ದೆ ಚೆನ್ನಾಗಿ ಬೆಂದಿದೆ. ಒಂದೆರಡು ಸಲ ತೊಳಸ್ಬಿಟ್ಟಿಕ್ತೆ. ನೋಡಿ, ಅದು ಕೈ ತೊಳ್ಕೊಬೇಕು. ಕೈ ತೊಳ್ಕೊಂಡಾದ್ಮೇಲೆ ಮುದ್ದೆ ಮುಟ್ಟಬೇಕು. ಅದು ಅಂಟಿದ್ರೆ ಕೈಗೆ ಅದು ಇನ್ನೂ ಬೆಂದಿಲ್ಲ ಅಂತ, ಅಂಟಿಲ್ಲ ಅಂದರೆ ಬೆಂದಿದೆ ಅಂತ. ಸೊ ಎರಡು ಮುದ್ದೆನೇ ಮಾಡಿದೆ ಚಿಕ್ಕ ಪಾತ್ರೆಯಲ್ಲಿ. ನಮ್ಮಪ್ಪ ಇದ್ದರೆ ಒಂದು ಮೀಡಿಯಮ್ ಸೈಜಲ್ಲಿರೋ ಪಾತ್ರೆಯಲ್ಲಿ ಮಾಡ್ತೀನಿ. ನಮ್ಮಪ್ಪ ಏನಾದರೂ ಬೇಡ ಊಟ ಅಂದರೆ ನನಗೆ ನಮ್ಮಮ್ಮಂಗೆ ರಾಗಿ ಮುದ್ದೆ ಅಂದರೆ ತುಂಬ ಇಷ್ಟ. ಬರೀ ರಾಗಿ ಮುದ್ದೆ ನಮ್ಮಪ್ಪ ತಿನ್ನಲ್ಲ. ಸೊ ಅದಕ್ಕೆ ಅವ್ರಿಗೋಸ್ಕರ ಅಕ್ಕಿ ಹಾಕ್ಬಿಟ್ಟು ಮಾಡ್ತೀವಲ್ಲ, ಸೊ ಇನ್ನೇನು ಮಾಡೋದು ಎರಡೆರಡು ಅಂದ್ಬಿಟ್ಟು ನಾವು ಅದನ್ನೇ ತಿನ್ಕೊತೀವಿ. ನಮ್ಮಪ್ಪ ಬೇಡ ಅಂದಿದ್ದ ದಿವಸ ಮಾತ್ರ ನಾನು ನಮ್ಮಮ್ಮ ಈ ಥರ ಮಾಡ್ಕೊತೀವಿ. ನಮ್ಮಮ್ಮಂಗೂ ಇಷ್ಟ, ನನಗೂ ಇಷ್ಟ. ಪುಟಾಣಿ ಹಾಟ್ ಬಾಕ್ಸಲ್ಲಿ ನೋಡಿ <laughs> ಎರಡು ಮುದ್ದೆ ಇಡಿಸ್ತು. ಸೊ ನಮ್ಮಮ್ಮ ಹಾಗೆ ಊಟ ಇಕ್ಕೊಟ್ಟೆ, ಬಾಮ್ಮ ಊಟ ಮಾಡು ಅಂತ. ಸೊಪ್ಪು ಸಾರು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಘಮ ಘಮ ಅಂತೈತೆ. ನೋಡಿದ ತಕ್ಷಣವೇ ಸ್ಮೆಲ್ಲು ಆ ಸೊಪ್ಪು ಒಳ್ಳೆ ಹಳ್ಳೀಲಿ ಮಾಡಿರೋ ಥರ.
ತಗೊಳಮ್ಮ. ಚೆನ್ನಾಗೈತಾ? ಲೈಟ್ ಹಾಕ್ತೀನಿ ಇರು.
ಅವರೆ ಬೇಳೆನೂ ಹಾಕಿದೀಯಾ?
ನೀನೇ ತಾನೇ ಹೇಳ್ದೆ ಅವರೇ ಬೇಳೆ ಹಾಕು ಅಂತ.
ಸ್ವಲ್ಪ ಹಾಕೊಳ್ಳಮ್ಮ ಅನ್ನ.
ಹ್ಞೂ, ಬೇಡ, ಸಾಕ್ತೀನಿ.
ಸಾಕಾಯ್ತಾ?
ಮುದ್ದೆ ಉಂಡೆ ನಾನು. ಬರೇ ರಾಗಿ ಮುದ್ದೆ ಉಣ್ಬೇಕು ಹಿಂಗೆ.
ಹ್ಞೂ.
ಊಟ ಆದ್ಮೇಲೆ ಮಜ್ಜಿಗೆ ಕುಡಿಯೋಣ, ಕಲ್ಸಿರೋ ಉಪ್ಪೈತೆ.
ಹ್ಞೂ.
ಗೈಸ್, ನೋಡಿದ್ರಲ್ಲ, ಇದು ಬೇರೆ ನನಗೆ ಇಷ್ಟೊಂದು ಅನ್ನ ತಿನ್ನೋಕ್ಕೆ ಆಗ್ತಾಯಿಲ್ಲ. ಸುಮ್ಮನೆ ಇಕ್ಕೊಂಬಿಟ್ಟೆ. ಅದೇನೋ ಹೇಳ್ತಾರಲ್ಲ, ಕಣ್ಣು ಬೇಕು ಅನಿಸುತ್ತೆ, ಹೊಟ್ಟೆ ಬೇಡ ಅನಿಸುತ್ತೆ ಅಂತ. ಸಾರಿ, ಅದೇ ಅಲ್ವಾ ಗಾದೆ ಇರೋದು, ಹೊಟ್ಟೆ ಬೇಕು ಅನಿಸುತ್ತೆ, ಕಣ್ಣು ಬೇಡ, ಏನೋ ಗೊತ್ತಿಲ್ಲ. ನೋಡಿದ್ರಲ್ಲ ಗೈಸ್, ಮೊಸಪ್ಪು ಸಾಂಬಾರು ಮಾಡಿರೋದು ತುಂಬ ಚೆನ್ನಾಗಿತ್ತು. ಸ್ವಲ್ಪ ಖಾರ ಇತ್ತು, ನನಗೆ ಕರೆಕ್ಟಾಗಿತ್ತು. ಸೊ ಅಮ್ಮಂಗೂ ಕರೆಕ್ಟಾಗಿತ್ತಂತೆ. ಸ್ವಲ್ಪ ಇನ್ನೂ ಕುದಿಯೋಕೆ ಇಟ್ಬಿಟ್ಟು ನಾನು ಬಿಸಿ ಮಾಡಿಬಿಟ್ಟು ಎಲ್ಲ ಇನ್ನೊಂದು ಸ್ವಲ್ಪ ಊಟ ಮಾಡಿರೋದೆಲ್ಲ ಪಾತ್ರೆ ಇತ್ತಲ್ಲ, ಅದು ಎಲ್ಲ ತೊಳೆದ್ಬಿಟ್ಟೆ. ಇದೇ ಗೈಸ್ ನನ್ನ ಡೈಲಿ ವ್ಲಾಗ್ ಅಂದರೆ ಅಡುಗೆ ಮಾಡೋದು, ಅಮ್ಮನ ಜೊತೆ ಕೂತ್ಕೊಂಡು ಊಟ ಮಾಡೋದು ಅಂದರೆ ನಂಗೆ ತುಂಬ ಇಷ್ಟ. ಸೊ ನೋಡಿ, ಎಲ್ಲ ತೊಳೆದ್ಬಿಟ್ಟು ಇಟ್ಟೆ ಗೈಸ್. ಇಷ್ಟೇ ವಿಡಿಯೋ. ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Okay, bye.